ನಮಸ್ತೆ, ನಾನು ಮಾನಸ ಮಾತಾಡ್ತಿದ್ದೀನಿ ಮಾತಾಡ್ತಿದ್ದೀನಿ ಯಾರೆಲ್ಲ ಇದೇ ಫಸ್ಟ್ ಟೈಮ್ ನನ್ನ ವೀಡಿಯೋಸ್ನ ನೋಡ್ತಿದ್ದೀರಾ, ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ಲೈಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ಹೀಗೆ ಮಾಡೋದ್ರಿಂದ ನಾನು ಮಾಡೋ ಪ್ರತಿಯೊಂದು ವೀಡಿಯೋಸ್ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಆವಾಗ ನೀವು ನನ್ನ ವೀಡಿಯೋನ ಫಸ್ಟೇ ನೋಡ್ಬೋದು, ಓಕೆನಾ? ಇವತ್ತು ನಾನು ಸ್ವಲ್ಪ ಬೇಗನೆ ವೀಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ಟೈಮು ಮೂರುವರೆ ಆಗಿದೆ, ಆಯಿತಾ? ನಮ್ಮ ಅತ್ತೆನೂ ಇಲ್ಲಿ ಕೂತಿದ್ದಾರೆ, ಈಚೆಗಡೆನೆ ಕುತ್ಕೊಂಡು ಗಿಡ ನೋಡ್ತಿದ್ದಾರೆ ಅವರು. ನಾವು ಹಿಂಗೆ ಹೂವಿನ ಗಿಡ ಎಲ್ಲ ನೆಟ್ಟಿದ್ದೀವಲ್ವ, ಎಲ್ಲ ಚೆನ್ನಾಗಿ ಬರ್ತಿದ್ಯಾ ಅಂತ ಕುತ್ಕೊಂಡು ನೋಡ್ಕೋತಾ ಇದ್ದಾರೆ. ಇವತ್ತು ನಾನು ನಿಮಗೆ ಏನಕ್ಕೆ ಇಷ್ಟು ಬೇಗ ಸ್ಟಾರ್ಟ್ ಮಾಡಿಕೊಂಡೆ ಅಂತ ಸ್ಟಾ ಇಲ್ಲ, ನಾನು ಮುಖಕ್ಕೆ ಇವತ್ತು ನಂದು ಡ್ರೈ ಸ್ಕಿನ್ ಅಲ್ವಾ, ಒಂಥರ ಉರ್ಪೆ ಉರ್ಪೆ ಥರ. ಇವಾಗ ಚಳಿಗಾಲ ಸ್ಟಾರ್ಟ್ ಆಯಿತು ಅಲ್ವಾ, ಚಳಿ ಬೇರೆ ಹಿಡಿತಾ ಇತ್ತಲ್ವ ಇವಾಗ. ನಿಮ್ಮ ಕಡೆ ಚಳಿಗಾಲ ಅಂತ ಗೊತ್ತಿಲ್ಲ, ಅಂದರೆ ಇವಾಗ ಫುಲ್ಲು ಮೋಡ ಕವಿದ ವಾತಾವರಣ, ಚಳಿ ಇರೋದ್ರಿಂದ ನನ್ನ ಮುಖದಲ್ಲೆಲ್ಲ ಒಂಥರ ಉರುಪೆ ಥರ ಅನ್ನಿಸ್ತಾ ಇತ್ತು ನನಗೆ. ಅದಕ್ಕೆ ತಡಿ ಅಂತ ಹೇಳಿ ನಮ್ಮ ಮನೆಯಲ್ಲೇ ನಾನು ಫೇಸ್ ಪ್ಯಾಕ್ ಹಾಕ್ಕೊತಾ ಇದ್ದೀನಿ. ನಾನು ಯಾವ ಥರ ಹಾಕ್ಕೊತೀನಿ, ಡ್ರೈ ಸ್ಕಿನ್ ಇರೋರು ಯಾವ ಥರ, ಅಂದರೆ ನನಗೆ ಡ್ರೈ ಸ್ಕಿನ್ ಇರೋದ್ರಿಂದ ನಾನು ಯಾವ ಥರ ಹಾಕೋತೀನಿ ಅನ್ನೋದನ್ನ ನಾನು ನಿಮ್ಮ ಹತ್ರ ಇವತ್ತು ಹೇಳ್ಕೊಬೇಕಂತ ಅಂದ್ಕೊಂಡು ತೋರಿಸ್ತಾ ಇದ್ದೀನಿ. ಫಸ್ಟು ನಾನೇನು ಮಾಡ್ತಿದ್ದೀನಿ ಅಂದರೆ, ನಾವು ಮನೆ ಹತ್ರನೇ ಲೋಕ್ಸರ ಗಿಡ ನೆಟ್ಟಿದ್ದೀನಿ, ನೆಟ್ಟಿದ್ದಾರೆ ನಮ್ಮ ಅತ್ತೆಯವರು. ಅದರಲ್ಲಿ ಸ್ವಲ್ಪ ಲೋಕ್ಸರ ತಗೊಂಡೆ, ಸಾಕಿಷ್ಟು, ಇದೇ ಜಾಸ್ತಿ ಆಗುತ್ತೆ. ಇಷ್ಟು ಲೋಕ್ಸರನ ತಗೊಂಡು ಮೇಲ್ಗಡೆ ಮಣ್ಣು ಹಾಕಿರೋದ್ರಿಂದ ಸ್ವಲ್ಪ ತೊಳ್ಕೊತೀನಿ ನಾನು. ನೋಡಿ, ಈ ಲೋಕ್ಸರಕ್ಕೆ ಏನೇನು ಹಾಕ್ತೀನಿ ಅಂತ ತೋರಿಸ್ತೀನಿ ಇವಾಗ. ಲೋಕ್ಸರದ ಜೊತೆಗೆ ಒಂದು ಸ್ಪೂನಷ್ಟು ಕಡಲೆ ಹಸಿಟ್ಟು ತಗೊಂಡಿದ್ದೀನಿ. ಕಡಲೆ ಹಸಿಟ್ಟು ಜೊತೆಗೆ ಅರಿಶಿನ ಪುಡಿ, ಹಾಗೆ ಒಂದು ಸ್ಪೂನಷ್ಟು ಜೇನುತುಪ್ಪ, ಹಾಗೆ ಒಂದು ಸ್ಪೂನಷ್ಟು ಮೊಸರು, ಗಟ್ಟಿ ಮೊಸರು. ಕಲಸ್ಕೊಳ್ಳೋಕೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಹಾಕ್ಕೊಳ್ಳಿ. ಇವಾಗ ಇದಿಷ್ಟನ್ನು ನೀಟಾಗಿ ಕಲಿಸ್ಕೊತೀನಿ. ಡ್ರೈ ಸ್ಕಿನ್ ಇರೋರು ಏನು ಮಾಡಬೇಕಂತ ಹೇಳಿದ್ರೆ, ಆದಷ್ಟು ಎಣ್ಣೆ ಅಂಶ, ತೇವ ಅಂಶ ಇರಬೇಕು, ಆ ಥರದ್ದು ಫೇಸ್ ಪ್ಯಾಕ್ನ ಹಾಕ್ಕೊಂಡ್ರೆ ತುಂಬ ಒಳ್ಳೆಯದು. ಯಾಕೆಂತ ಹೇಳಿದ್ರೆ ಈ ಮುಖ ಎಲ್ಲ ಒಂಥರ ಒಡ್ಕೊಂಡಂಗಿರುತ್ತಲ್ವ, ಎಣ್ಣೆ ಅಂಶ ಬಿದ್ದಷ್ಟು ಒಳ್ಳೆಯದಾಗತ್ತೆ. ಅದಕ್ಕೆ ಸಲುವಾಗಿ ನಾವೇನು ಮಾಡಿ ನಾನೇನು ಮಾಡಿದ್ದೀನಿ ಅಂದರೆ, ಆವಾಗವಾಗ ಇವಾಗ ನೀರಿನಂಶ ಇರುವಂಥದ್ದು ಯಾವುದೇ ಆಗಿರ್ಬೋದು, ಇವಾಗ ಕೊಬ್ಬರಿ ಎಣ್ಣೆನ ಮುಖಕ್ಕೆ ಸವರೋದಾಗಿರ್ಬೋದು, ಅಥವಾ ಈ ಟೊಮೊಟೊ ಹಣ್ಣಿಗೆ ಒಂದು ಸ್ವಲ್ಪ ಸಕ್ಕರೆ ಹಾಕ್ಬಿಟ್ಟು ಮು ಫೇಸ್ ತುಂಬ ಅಪ್ಲೈ ಮಾಡೋದಾಗಿರ್ಬೋದು, ಹಾಗೆ ಹಾಲು ಜೊತೆಗೆ ಈ ಥರ ಕಡಲೆ ಹಿಟ್ಟು ಈ ಥರ ಮಿಕ್ಸ್ ಮಾಡ್ಕೊಂಡು ಹಾಕೋಬೋದು ಹಾಕೊಳ್ಳೋದಾಗಿರ್ಬೋದು. ಈ ಥರ ನಾನು ಹಾಕ್ತಾ ಇರ್ತೀನಿ ಅವಾಗವಾಗ. ಅಂದರೆ ಏನಂತ ಹೇಳಿದ್ರೆ, ಡ್ರೈ ಸ್ಕಿನ್ ಇರೋರು ಆದಷ್ಟು ಈ ಥರ ತೇವಾಂಶ ಮತ್ತು ಮೊಟ್ಟೆ ಮೊಟ್ಟೆನ ಅಪ್ಲೈ ಮಾಡಿದ್ರೂ ಕೂಡ ಫೇಸ್ಗೆ ತುಂಬ ಒಳ್ಳೇದು ನಮಗೆ. ಅಂದರೆ ನನಗೆ ಆ ಥರದ್ದೆಲ್ಲ ತುಂಬ ಒಳ್ಳೇದು ಅಂತ ಅನಿಸುತ್ತೆ ನನಗೆ. ಅದನ್ನು ಕೂಡ ನಾನು ನಿಮ್ಮ ಹತ್ರನೂ ಹೇಳ್ಕೊತಾ ಇದ್ದೀನಿ. ನೋಡಿ, ಇವಾಗ ಇದು ಮೊಟ್ಟೆ ಒಳಗಡೆ ಯೆಲ್ಲೋ ಕಲರ್ದು ಇರುತ್ತಲ್ಲ, ಸೇಮ್ ಅದೇ ಥರ ಅನ್ನಿಸ್ತಾ ಇತ್ತು ನನಗೆ. ನಾನು ಹೇಳೋದನ್ನ ಮರ್ತಿದ್ದೆ, ಏನಂದರೆ ನಾವು ಯಾವುದೇ ಫೇಸ್ ಪ್ಯಾಕ್ನ ಮುಖಕ್ಕೆ ಹಾಕೋಕ್ಕಿಂತ ಮುಂಚೆ ನಾವೇನು ಮಾಡಬೇಕಂತ ಹೇಳಿದ್ರೆ, ಫಸ್ಟು ಸೋಪ್ ಹಾಕ್ಕೊಂಡು ಮುಖನ ತೊಳ್ಕೊಂಡಿರಬೇಕು ನೀಟಾಗಿ. ಆನಂತರ ನಾವು ಯಾವುದೇ ಫೇಸ್ ಪ್ಯಾಕ್ನು ಅಪ್ಲೈ ಮಾಡಬೇಕು, ಆಯಿತಾ? ಆಮೇಲೆ ನಾವು ಮುಖ ತೊಳೆದಿದ್ದೀವಿ, ಕ್ರೀಮ್ ಹಾಕಿದ್ದೀವಿ, ಏನಾಗಲ್ಲ ಅಂದ್ಬಿಟ್ಟು ಫೇಸ್ ಪ್ಯಾಕ್ ಹಾಕೋದು ಆ ಥರದ್ದೆಲ್ಲ ಮಾಡಬಾರ್ದು. ನೀಟಾಗಿ ಮುಖ ತೊಳ್ಕೊಂಡು ಆನಂತರನೇ ನಾವು ಫೇಸ್ ಪ್ಯಾಕ್ನ ಹಾಕ್ಕೊಬೇಕು ಮುಖಕ್ಕೆ. ಅದಾದಮೇಲೆ ಏನಂತ ಹೇಳಿದ್ರೆ ನೋಡಿ, ಒಂಚೂರೂ ಕೂಡ ಗ್ಯಾಪ್ ಬಿಡ್ದೇ ಎಲ್ಲ ಕಡೆಯೂ ನಾನು ನೀಟಾಗಿ ಅಪ್ಲೈ ಮಾಡ್ಕೊಂಡಿದ್ದೀನಿ. ಹೇಗೆ ಕಾಣಿಸ್ತಿದ್ದೀನಿ ನೋಡಿ ಇವಾಗ ನಾನು. ಆಮೇಲೆ ಏನು ಗೊತ್ತಾ, ಕೆಲವ್ರು ಏನು ಮಾಡ್ತಾರೆ ಅಂದರೆ ಕಣ್ಣಿನ ಕೆಳಗಡೆ, ಕಣ್ಣಿನ ರೆಪ್ಪೆ ಮೇಲ್ಗಡೆ ಅಲ್ಲೆಲ್ಲ ಅಪ್ಲೈನೇ ಮಾಡೋದಿಲ್ಲ.
ನೋಡಿ, ಫುಲ್ಲಾಗಿ ಅಪ್ಲೈ ಮಾಡಾದ್ಮೇಲೆ ಈ ಥರ ಕಾಣಿಸ್ತಿದ್ದೀನಿ.
ನಾನು ಅಲ್ಲೆಲ್ಲ ಅಪ್ಲೈ ಮಾಡಿದೆ. ಯಾಕಂತ ಹೇಳಿದ್ರೆ ಅಲ್ಲೆಲ್ಲ ನಮಗೆ ಕಪ್ಪು ಮಾರ್ಕ್ಗಳಿರುತ್ತೆ, ಸರಿಯಾಗಿ ನಿದ್ದೆ ಆಗ್ದೇ ಸ್ವಲ್ಪ ಕಣ್ಣೊಳಗಡೆ ಹೋಯಿತು ಕೂಡ. ಅದಕ್ಕೆ ನೋಡಿ ಕಣ್ಣಲ್ಲಿ ನೀರು ಬರ್ತಾಯಿತ್ತು ನನಗೆ. ನೋಡ್ಕೊಂಡು ಹಾಕೊಳ್ಳಿ ಎಲ್ಲ ಕಡೆಯೂ.
ಇದು ಫುಲ್ಲು ನೀಟಾಗಿ ಒಣಗೋ ತನಕ ಬಿಡಬೇಕು.
ಫಸ್ಟು ನೀಟಾಗಿ ಅಪ್ಲೈ ಮಾಡಿಬಿಟ್ಟು ಲಾಸ್ಟಿಗೆ ಕಣ್ಣತ್ರ ಹಾಕೊಳ್ಳಿ.
ಅದು ನೀಟಾಗಿ ಒಣಗಿದ ಮೇಲೆ
ಅಂದರೆ ಬಾಯೊಳಗಡೆ ಹೋದರೆ ಏನಿಲ್ಲ, ಆ ಥರ ಬಾಯಿಗೆ ಹೋಗಬಾರ್ದು ಅನ್ನೋಂಥ ಐಟಮ್ ಏನು ಹಾಕ್ಕೊಂಡಿಲ್ಲ.
ಸಿಗ್ತೀನಿ ಬಾಯ್ ಅಲ್ಲಿ ತನಕ.
ಆದರೆ ಫೇಸ್ಗೆ ಅಪ್ಲೈ ಮಾಡಿರೋದ್ರಿಂದ ಒಂಥರ ಅನಿಸುತ್ತೆ ಅಷ್ಟೇ. ನಾನು ಹಾಕ್ಕೊಂಡಾದಮೇಲೆ ಮನೆ ಕೆಲಸ ಮಾಡಿಕೊಂಡೆ. ಅಂದರೆ ಸ್ವಲ್ಪ ಕಸ ಗುಡಿಸೋದು, ಹಾಗೆ ಪಾತ್ರೆ ಬೆಳಿಕೊಳ್ಳೋದು, ಈ ಥರದ್ದೆಲ್ಲ ಮಾಡಿಕೊಂಡೆ. ಇಲ್ಲೇನಂತ ಇದು ಏನಂತ ಹೇಳಿದ್ರೆ, ನಾವು ಇದು ಮೊಸರನ್ನ ಯೂಸ್ ಮಾಡಿರೋದ್ರಿಂದ ಅದು ಡ್ರೈ ಆಗೋದಿಲ್ಲ. ಹಾಸಿಗೆ ಬೆಳಗ್ಗೆನೇ ಒದರಿದ್ದೆ. ಅಂದರೆ ನಾನು ಎನಿ ಒನ್ ಟೈಮ್ ಜಾಸ್ತಿ ನಮ್ಮ ರೂಮಲ್ಲೇ ಟೈಮ್ ಸ್ಪೆಂಡ್ ಮಾಡ್ತೀನಿ. ಒಂದು ಮಲಗಿರ್ತೀನಿ, ಅಂದರೆ ಲೈವ್ ನಡೆಸ್ಬೇಕಲ್ವ, ಯೂಟ್ಯೂಬಲ್ಲಿ ಲೈವ್ ಬರ್ತೀನಲ್ವ, ಅವಾಗಲೂ ಅಷ್ಟೇ ನಾನು ನನ್ನ ರೂಮಲ್ಲೇ ಜಾಸ್ತಿ ಟೈಮ್ ಇರ್ತೀನಿ. ನನಗೆ ನಮ್ಮ ರೂಮು ಅಂತಂದರೆ ಏನು ಫೋನ್ ಇಟ್ಕೊಳ್ಳೋಕ್ಕೆಲ್ಲ ತುಂಬ ಈಸಿ ಅನಿಸುತ್ತೆ, ಅಲ್ಲಿ ಕಿಟಕಿ ಹತ್ರ ಇಟ್ಕೋಬೋದಲ್ವ, ಅದಕ್ಕೆ ಸಲುವಾಗಿ. ಮತ್ತು ಅಷ್ಟೊತ್ತಿಂದ ಬೆಳಗ್ಗೆಯಿಂದ ಅಲ್ಲೇ ಕೂತು ಎಲ್ಲ ಇದು ಮಾ ಮಸಿ ಮಸಿ ಆಗೋಗ್ಬಿಟ್ಟಿತ್ತು. ಅದಕ್ಕೆ ನೀಟಾಗಿ ಎಲ್ಲ ಎತ್ತಿಟ್ಕೋತಾ ಇದ್ದೆ. ಹಾಗೆ ಮಂಚದಡಿಯಲ್ಲಿ ಅಲ್ಲಿ ಅಲ್ಲಿ ನೀಟಾಗೆಲ್ಲ ಸಂಜೆ ಟೈಮಲ್ಲೂ ಕಸ ಗುಡಿಸೋದಷ್ಟು ಒಳ್ಳೇದೇ ಅಲ್ವಾ, ನೀಟಾಗಿ ಗುಡಿಸ್ಕೊಂಡೆ.
ಆನಂತರ ಇಲ್ಲೇನು ಮಾಡ್ತಿದ್ದೀನಿ ಅಂದರೆ ನಾನು ನಾನು ಇಲ್ಲೇನು ಮಾಡಿದ್ದೀನಿ ಅಂತ ಹೇಳಿದ್ರೆ, ಲೋಕ್ಸರ ತೊಗೊಬಂದೆ ಅಲ್ವಾ, ನಾನು ಅಪ್ಲೈ ಮಾಡಬೇಕಾದ್ರೆ ನಾನು ಅದನ್ನು ನಿಮಗೆ ತೋರಿಸೇ ಇಲ್ಲ.
ಇವಾಗ ನಾನು ಏನು ಮಾಡ್ತಿದ್ದೀನಿ ಅಂದರೆ, ಲಾಕ್ ಸರನ
ನೀವು ಅಬ್ಸರ್ವ್ ಮಾಡಿದ್ರಾ?
ಈ ಥರ ಪೀಸ್ ಮಾಡಿಕೊಂಡು ಒಂದು ಸ್ಪೂನ್ ಸಹಾಯದಿಂದ
ಮಾಡಿದ್ದೆ ಅಂದರೆ ಮಾಡಿ ಮಾಡಿದ್ದೆ ಅಂತ ಹೇಳಿ, ಇಲ್ಲಾಂದರೆ ನಾನು ಮಾಡಿರಲಿಲ್ಲ ಅಂತ ಕಮೆಂಟ್ ಹಾಕಿ ಐತೆ ನನಗೆ. ನಾನು ಏನಕ್ಕೆ ಅಪ್ಲೈ ಮಾಡಲಿಲ್ಲ ಅಂದರೆ, ನಾವು ಗದ್ದೆ ಹತ್ರ ಮನೆ ಕಟ್ಕೊಂಡಿರೋದು.
ಈ ಥರ ಮಾಡ್ಕೊತಿದ್ದೀನಿ.
ಅರಿಶಿನ ಪುಡಿ ಹಾಕ್ಬಿಟ್ಟು ಮುಸ್ಸಂಜೆನಾಗ ಮನೆಯಿಂದ ಈಚೆ ಓಡಾಡಿದ್ರೆ ನಮ್ಮ ಮನೆಯಲ್ಲಿ ನನಗೆ ಬೈತಾರೆ.
ಏಕೆಂದರೆ ಅದು ಜೆಲ್ಲೆಲ್ಲ ನೀಟಾಗಿ ಬರಬೇಕಿಲ್ಲ ಅಂದರೆ ಉಂಡುಂಡೆ ಥರ ಬಂದರೆ ಚೆನ್ನಾಗಿರಲ್ಲ, ಫೇಸ್ ನೀಟಾಗಿ ಅಪ್ಲೈ ಮಾಡೋದಕ್ಕಾಗಲ್ಲ.
ಯಾಕೆಂದರೆ ಮುಖ ಎಲ್ಲ ಅರಿಶಿನ ಇರುತ್ತಲ್ವ, ಅದಕ್ಕೆ ಸಲುವಾಗಿ ಈಚೆ ಕಡೆ ಎಲ್ಲ ಓಡಾಡೋಕ್ಕೆ ಬೈತಾರೆ. ಇಲ್ಲಾಂದರೆ ನಾನು ಈ ಥರ ಫೇಸ್ ಪ್ಯಾಕ್ ಹಾಕ್ತೀನಿ ಅಂದ್ರೇ ಅದನ್ನು ಹಾಕಿಸ್ಕೊಡೋದಿಲ್ಲ, ಗದ್ದೆ ಸೈಡ್ ಮನೆ ಕಟ್ಕೊಂಡಿರೋದ್ರಿಂದ.
ಈ ಥರ ನೀಟಾಗಿ ಎಲ್ಲನೂ ತೊಗೊಂಡು ತೋರಿಸ್ತೀನಿ.
ಅದಕ್ಕೆ ಏನು ಮಾಡಿದ್ದೆ ಅಂದರೆ, ಲೋಕ್ಸರನ ನಾನು ಆವಾಗಲೇ ಹಾಕಿ ಮಿಕ್ಸ್ ಮಾಡ್ಕೊಂಡಿರಲಿಲ್ಲ, ಅದನ್ನು ಸಪ್ರೇಟ್ ಹಾಕ್ತೀನಿ ಮುಖಕ್ಕೆ.
ಅಂದರೆ ನನ್ನ ಹತ್ರ ಇದಿಲ್ಲ ಅಲ್ಲ, ಸ್ವಲ್ಪ ಕಷ್ಟ ಆಗ್ತದೆ ನಿಮಗೆ ತೋರಿಸೋದಕ್ಕೆ. ನೀಟಾಗಿ ಎಲ್ಲನೂ ಈ ಥರ ಬಾಚ್ಕೊಂಡು
ಇವಾಗ ನಾನು ಇವಾಗ ಅರಿಶಿನ ಮತ್ತು ಕಡಲೆ ಹಿಟ್ಟು, ಜೇನುತುಪ್ಪ ಹಾಗೆ ಮೊಸರು ಹಾಕಿರೋದನ್ನು ನೀಟಾಗಿ ತಣ್ಣೀರಲ್ಲಿ ಮುಖನ ತೊಳ್ಕೊಂಡು ಬಂದು, ಆ ನಂತರ ನಾನು ಸ್ವಲ್ಪ ಒಂದು ಅರ್ಧ ಗಂಟೆ ಒಂದು ಗಂಟೆ ಬಿಟ್ಟು
ನೋಡ್ತಾ ಇರ್ಬೋದು ನೀವು. ನಾನಿವಾಗ ಮುಖ ತೊಳ್ಕೊಂಡು ಬಂದಿದ್ದೀನಿ.
ನೀವು ಯಾವುದೇ ಫೇಸ್ ಪ್ಯಾಕ್ನ ಯೂಸ್ ಮಾಡಿದ್ಮೇಲೆ ಯಾವುದೇ ಕಾರಣಕ್ಕೂ ಸೋಪ್ ಹಾಕಿ ಮುಖನ ತೊಳಿಬಾರ್ದು, ಓಕೆನಾ? ಸೋಪ್ ಸೋಪನ್ನ ಹಾಕಿ ನೀವು ಯಾವುದೇ ಸೋಪ್ ಆಗಿರ್ಬೋದು, ಸೋಪ್ ಹಾಕಿ ಮುಖನ ತೊಳೆಯೋದಕ್ಕೆ ಹೋಗ್ಬೇಡಿ. ಯಾಕಂತ ಹೇಳಿದ್ರೆ ಸೋಪಲ್ಲಿ ಕೆಮಿಕಲ್ಸ್ ಎಲ್ಲ ಹಾಕಿರ್ತಾರಲ್ವ, ಅದಕ್ಕೆ. ಅದಾದಮೇಲೆ ನಾವು ಏನೇ ಇವಾಗ ಫೇಸ್ ಪ್ಯಾಕ್ ಹಾಕಿದ್ರೂ ಅದು ಸ್ಕಿನ್ಗೆ ಅವಾಗಷ್ಟೇ ಅಪ್ಲೈ ಮಾಡಿ ಅದು ಡ್ರೈ ಆಗಿ ಅದೇ ತಾನೇ ಇಟ್ ಇಟ್ಕೊಂಡಿರುತ್ತೆ ಅದು ಫೇಸ್ ಆಯಿತಾ ಎಲ್ಲ. ಅದನ್ನು ನಾವು ಅವಾಗ ಹಿಂದ್ಗುಂಟೆನೇ ಸೋಪ್ ಹಾಕಿ ವಾಶ್ ಮಾಡೋದ್ರಿಂದ ಏನಾಗುತ್ತೆ, ನಾವು ಫೇಸ್ ಪ್ಯಾಕ್ ಹಾಕಿನೂ ಯೂಸ್ ಇರೋದಿಲ್ಲ. ಅದನ್ನು ಹಾಕಿನೂ ಏನೂ ಪ್ರಯೋಜನ ಇಲ್ಲ ಅಂದಮೇಲೆ ಏನಕ್ಕಪ್ಪ ಅದು ಹಾಕಿ ವೇಸ್ಟ್ ಅಲ್ವಾ. ಅದಕ್ಕೆ ಇವಾಗ ಇವಾಗ ನನ್ನ ಸೀಟ್ ಅದು ಇಲ್ಲ, ಹಿಂಗೇನೆ ಬಿಟ್ಬಿಡ್ತೀನಿ. ಡ್ರೈ ಆಗಬೇಕದು ಫುಲ್ಲು. ಡ್ರೈ ಆದಮೇಲೆ ನಾನು ಲೋಕ್ಸರನ್ನು ಅಪ್ಲೈ ಮಾಡ್ತೀನಿ. ಅರಿಶಿನ ಹಾಕಿದ್ದೀನಲ್ವ, ಅರಿಶಿನ ಹಾಕ್ಬಿಟ್ಟು ನಾವು ಇಲ್ಲಿ ಒಂದು ಸ್ವಲ್ಪ ಗದ್ದೆ ಸೈಡ್ ಇರೋದ್ರಿಂದ ನಮ್ಮ ಮನೆಯಲ್ಲಿ ಅರಿಶಿನ ಹಾಕ್ಕೊಂಡು ಮುಖ ಅರಿಶಿನಕ್ಕೇ ಕಾಣಿಸ್ಕೊಂಡಿದ್ರೆ ಬೈತಾರೆ ಮನೆಯಲ್ಲಿ. ಅದಕ್ಕೆ ಸಲುವಾಗಿ ನಾನು ಸ್ವಲ್ಪ ಮೇಲ್ಗಡೆ ಲೋಕ್ಸರನ್ನು ಅಪ್ಲೈ ಮಾಡಿಬಿಡ್ತೀನಿ. ನೋಡ್ತಾ ಇರ್ಬೋದು, ತುಂಬ ಅಂದರೆ ತುಂಬ ಚೆನ್ನಾಗಿ ನನಗೇನೆ ಫೀಲ್ ಆಗ್ತೈತೆ ಆಯಿತಾ. ನಿಮಗೆ ಹೆಂಗೆ ಅನಿಸ್ತಿದೆಯೋ ಏನೋ ಗೊತ್ತಿಲ್ಲ ನನಗೆ. ನನಗಂತೂ ಆವಾಗ ಮುಖ ಎಲ್ಲ ಒಂಥರ ಬಿಗಿ ಬಿಗಿ ಅನ್ನಿಸ್ತಾ ಇತ್ತು ನನಗೆ. ಇವಾಗ ಸಖತ್ ಸಾಫ್ಟ್ ಅನಿಸ್ತೈತೆ. ಮತ್ತು ಏನೋ ಪಿಂಪಲ್ ಆಗ್ಬಿಟ್ಟೈತೆ ಒಂದು, ಹೋಗಲಿ ಅದಿರಲಿ. ಆವಾಗಲೇ ನನಗೆ ಸ್ವಲ್ಪ ಬಿಗಿ ಬಿಗಿ ಅನ್ನಿಸ್ತಾಯಿತ್ತು. ಮತ್ತು ಮೂಗು ಮೇಲೆಲ್ಲ ನನಗೆ ಕಪ್ಪು ಮಾರ್ಕ್ ಅನ್ನಿಸ್ತಾ ಇತ್ತು. ಇವಾಗ ಆ ಥರ ಏನು ಅನ್ನಿಸ್ತಾ ಇಲ್ಲ. ಇವಾಗ ಸದ್ಯಕ್ಕಿದು ಡ್ರೈ ಆಗಲಿ, ಒಂದು ಅರ್ಧ ಗಂಟೆ ಬಿಟ್ಟು ನಾನು ಮತ್ತೆ ಲೋಕ್ಸರನ್ನು ಅಪ್ಲೈ ಮಾಡಿ ಆನಂತರ ಪುನಃ ಮತ್ತೆ ತಣ್ಣೀರಲ್ಲೇ ಮುಖ ತೊಳಿತೀನಿ. ಯಾವುದೇ ಸೋಪ್ನು ಯೂಸ್ ಮಾಡೋದಿಲ್ಲ, ಮತ್ತು ಕ್ರೀಮ್ನು ಯೂಸ್ ಮಾಡೋದಿಲ್ಲ ನಾನು. ಫೇಸ್ ಪ್ಯಾಕ್ ಹಾಕಿದ್ಮೇಲೆ ಸ್ವಲ್ಪ ಫ್ರೀಯಾಗಿ ಬಿಟ್ಬಿಡಬೇಕು ಫೇಸ್ನ, ಓಕೆನಾ?
ಅಂದರೂ ಆದರೂ ಸ್ವಲ್ಪ ಸ್ವಲ್ಪ ಗಂಟಿದೆ, ಪರವಾಗಿಲ್ಲ.
ಇದನ್ನು ಅಷ್ಟೇ, ನಾನು ಆವಾಗಲೇ ಇದು ಮಾಡಿ ಇಟ್ಕೊಂಡಿದ್ದೆ ಅಲ್ವಾ, ನೀಟಾಗಿ ಮುಖಕ್ಕೆ ಒಂದು ಸ್ವಲ್ಪನೂ ಬಿಡ್ದೇ ಮೂಗತ್ರ ಆಗಿರ್ಬೋದು, ಕಣ್ಣತ್ರ ಆಗಿರ್ಬೋದು, ನಾನು ಇದನ್ನು ತುಟಿಗೂ ಕೂಡ ಹಾಕ್ತೀನಿ. ತುಟಿನಲ್ಲಿ ಕಪ್ಪು ಮಾರ್ಕ್ ಇರುತ್ತಲ್ವ ನಂದು, ನೀವು ಅಬ್ಸರ್ವ್ ಮಾಡಿರ್ಬೋದು, ನಂದು ತುಟಿ ಸ್ವಲ್ಪ ಬ್ಲಾಕ್ ಐತಾಯ್ತಾ, ಅದೆಲ್ಲ ಹೋಗುತ್ತೆ. ಅದಕ್ಕೆ ಸಲುವಾಗಿ ಏನು ಮಾಡ್ತೀನಿ ಅಂದರೆ ನಾನು ತುಟಿಗೂ ಬಿಡಲ್ಲ, ತುಟಿಗೂ ಅಪ್ಲೈ ಮಾಡ್ತೀನಿ. ಅಂದರೆ ಅದು ಏನಂದರೆ ಲೋಕ್ಸರ ಬಾಯಿ ಒಳಗಡೆ ಹೋಗ್ಬಾರ್ದು, ಈಚೆಗಡೆಯಿಂದ ಅಪ್ಲೈ ಮಾಡಿದ್ರೆ ಚೆನ್ನಾಗೇ ಇರುತ್ತೆ.
ಸಣ್ಣ ಮೂಲಂಗಿ, ಇಷ್ಟು ಮೂಲಂಗಿನ ನಮ್ಮ ಅತ್ತೆ ಕೊಟ್ಟಿದ್ದೀನಿ. ಇವಾಗ ನಾನು ಒರೆದ್ಬಿಟ್ಟು ಹಾಗೆ ಜಜ್ಜಿ ಕೊಡೋದಕ್ಕೆ ಅವ್ರು ರೆಡಿ ಮಾಡ್ಕೊತಾರೆ.
ಇವಾಗ ನಮ್ಮ ಅತ್ತೆಗೆ ನಾನು ಅದನ್ನು ಒರೆದ್ಬಿಟ್ಟು ಕಟ್ ಮಾಡ್ಕೊಡೋಕೆ ಕೊಟ್ಟಿದ್ದೀನಲ್ವ, ಅಷ್ಟರಲ್ಲಿ ನಾನು ಮಸಾಲೆ ರೆಡಿ ಮಾಡ್ಕೊಳ್ಳೋದ ಅಂತ ಇಲ್ಲಿ ನಾನೇನು ಮಾಡ್ತಿದ್ದೀನಿ ಅಂದರೆ, ಒಂದು ತೆಂಗಿನಕಾಯಿನಲ್ಲಿ ಅರ್ಧ ಹೋಳಷ್ಟು ನಮಗೆ ಸಾಂಬಾರು ಬೇಕಾಗುತ್ತೆ. ಅದಕ್ಕೆ ನಾನಲ್ಲಿ ಕಾಯಿನ ತುರ್ಕೋತಾ ಇದ್ದೀನಿ. ಕಾಯಿ ತುರ್ಕೊಂಡಾದ್ಮೇಲೆ ಅದೇನಂತ ಹೇಳಿದ್ರೆ, ತುರಿದ್ರೆ ನೀಟಾಗಿ ಸರಿ ಬರಲಿಲ್ಲ ನನಗೆ, ಸ್ವಲ್ಪ ಚಕ್ಕೆ ಥರ ಬಿಟ್ಕೊಂತು. ಅದನ್ನು ಏನು ಮಾಡ್ತಿದ್ದೀನಿ ಅಂದರೆ ಸಣ್ಣ ಸಣ್ಣ ಪೀಸಸ್ ಆಗಿ ಕಟ್ ಮಾಡಿಕೊಂಡು ನೀಟಾಗಿ ಎಲ್ಲದನ್ನು, ಇಲ್ಲಾಂದರೆ ಮಿಕ್ಸಿ ಹಾಳಾಗಿ ಹೋಗ್ಬಿಡುತ್ತಲ್ವ ಆ ಕಾರಣಕ್ಕೆ. ಅದಾದಮೇಲೆ ಏನು ಮಾಡ್ತೀನಿ ಅಂತ ಹೇಳಿದ್ರೆ, ಒಂದು ಈರುಳ್ಳಿನ ಒಗ್ಗರಣೆಗೆ ಬೇಕಲ್ವ ಸಾಂಬಾರು ಒಗ್ಗರಣೆಗೆ ಹಾಕೋದಕ್ಕೆ, ಅದಕ್ಕೆ ಅದೇ ತುರುಣೆ ಮ ತುರೆ ಮಣೆ ಮೇಲ್ಗಡೆನೇ ಕಟ್ ಮಾಡಿಕೊಂಡೆ ಸಣ್ಣ ಸಣ್ಣ ಪೀಸಸ್ ಆಗಿ. ಅದಾದ ನಂತರ ಬೆಳ್ಳುಳ್ಳಿನ ಬಿಡಿಸ್ಕೊಂಡು ನಾನು ಮಿಕ್ಸಿ ಜಾರ್ನಲ್ಲಿ ಏನಂದರೆ ಕಾಯಿ ಮತ್ತು ಬೆಳ್ಳುಳ್ಳಿ ಹಾಗೆ ಲವಂಗ ಮತ್ತು ಚಕ್ಕೆ ಪುಡಿ ಇತ್ತು, ಹಾಗೆ ಕೊತ್ತಂಬರಿ ಸೊಪ್ಪು, ಶುಂಠಿ ಇರಲಿಲ್ಲ. ನಿಮ್ಮ ಹತ್ರ ಶುಂಠಿ ಇದ್ದರೆ ನೀವು ಶುಂಠಿನೂ ಕೂಡ ಹಾಕೋಬೋದು. ಹಾಗೆ ಮಟನ್ ಸಾಂಬಾರು ಪುಡಿನ ಹಾಕಿ ನುಣ್ಣಗೆ ರುಬ್ಕೊಂಡೆ. ನಮ್ಮ ಅತ್ತೆ ನೋಡ್ತಾ ಇರ್ಬೋದು, ಅವರು ಕುತ್ಕೊಂಡು ಜಜ್ಕೊಡ್ತಾಯಿದ್ರು. ಸ್ವಲ್ಪನೇ ಸ್ವಲ್ಪ ಎಣ್ಣೆ ಹಾಕಿದೆ, ಸ್ವಲ್ಪ ಎಣ್ಣೆ ಮತ್ತು ಈರುಳ್ಳಿ ಹಾಕ್ಬಿಟ್ಟು ಸ್ವಲ್ಪ ಹೊತ್ತು ಫ್ರೈ ಮಾಡಿಬಿಟ್ಟು ಆ ನಂತರ ನಮ್ಮ ಅತ್ತೆ ಜಜ್ಜಿ ಕೊಟ್ಟಿರುವಂತಹ ಮೂಲಂಗಿನೂ ಹಾಕಿ ಅದರಲ್ಲಿ ಒಂದು ಎರಡು ನಿಮಿಷ ಬಾಡಿಸ್ಕೊಂಡೆ. ಯಾಕೆಂದರೆ ಎಣ್ಣೆ ಅಂಶ ಎಲ್ಲ ಮೂಲಂಗಿನ ನೀಟಾಗಿ ಹಿಡಿಬೇಕು, ಆವಾಗ ಅದು ನಮಗೆ ತಿನ್ನೋದಕ್ಕೆ ರುಚಿಯಾಗಿ ಸಿಗುತ್ತೆ ಆಯಿತಾ. ಅದಾದಮೇಲೆ ಇದನ್ನ ಮ ಮಿಶ್ರಣನ ಹಾಕಿ ಸ್ವಲ್ಪ ನೀರು ಹಾಕ್ಕೊಂಡು ನಮಗೆ ಎಷ್ಟು ನೀರು ಬೇಕೋ ಅಷ್ಟನ್ನು ಸಾಂಬಾರನ್ನ ಹೆಚ್ಚಿಸ್ಕೊಂಡೆ.
ಅದು ಫೇಸ್ ಪ್ಯಾಕ್ ಹಾಕಿದ್ಮೇಲೆ ನಾನು ಸೋಪ್ ಹಾಕಿ ಮುಖನೂ ತೊಳೆದಿಲ್ಲ, ಹಾಗೆ ಯಾವುದೇ ಕ್ರೀಮ್ನೂ ಕೂಡ ಅಪ್ಲೈ ಮಾಡಿಲ್ಲ. ಆವಾಗ ಅಂದರೆ ನಾನು ಫೇಸ್ ಪ್ಯಾಕ್ ಅಪ್ಲೈ ಮಾಡೋದಕ್ಕಿಂತ ಮುಂಚೆಗೂ ಮತ್ತು ಫೇಸ್ ಪ್ಯಾಕ್ ಎಲ್ಲ ಹಾಕಿ ಅಪ್ಲೈ ಮಾಡಿ ಮಧ್ಯಾಹ್ನ ಮೂರುವರೆ ನಾಲ್ಕು ಗಂಟೆ ಅಷ್ಟರಲ್ಲಿ ಅನಿಸುತ್ತೆ ಮುಖ ಇವಾಗ ಸ್ವಲ್ಪ ಮಟ್ಟಿಗಾದರೂ ಬದಲಾವಣೆ ಆಗಿದೆ ಅಂತ ನನಗನ್ನಿಸ್ತಿದೆ. ಆಮೇಲೆ ಏನು ಅವಾಗೆಲ್ಲ ಡ್ರೈ ಡ್ರೈ ಸ್ಕಿನ್ ಅನ್ನೋ ಥರ ಇತ್ತಲ್ವ, ಇವಾಗ ಒಂಥರ ಆಯಲಿ ಸ್ಕಿನ್ ಅನ್ನೋ ಥರ ಅನಿಸ್ತೈತೆ. ಈ ಈ ಥರ ಅನುಭವ ನಾಳೆವರೆಗೂ ಇರುತ್ತೆ ಆಯಿತಾ. ನಾಳೆ ಸಂಜೆ ಅಷ್ಟರಲ್ಲಿ ಮತ್ತೆ ಯಥಾ ಪ್ರಕಾರ ಮತ್ತು ಆ ಸ್ಥಿತಿ ಅದೇ ಪರಿಸ್ಥಿತಿ ಆಗುತ್ತೆ. ಆದರೆ ಸ್ವಲ್ಪ ಮಟ್ಟಿಗೆ ಚೇಂಜಸ್ ಆಗದೆ ಚೇಂಜ್ ಆಗಿದೆ ಅಂತ ಅನಿಸಿದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಆಯಿತಾ. ಅಂದರೆ ನಾನು ಅಷ್ಟೆಲ್ಲ ಖರ್ಚು ಮಾಡಿ ಅಪ್ಲೈ ಮಾಡೋದ್ರಿಂದ ಏನೋ ಒಂದು ಸ್ವಲ್ಪ ಯೂಸ್ ಆಯಿತು ಅಂತ ನಮಗೂ ಖುಷಿ ಅನಿಸುತ್ತೆ ಅದಕ್ಕೆ.
ಹಾಗೆ ಸ್ವಲ್ಪ ಹೂವು ಇತ್ತು, ಕನಕಾಂಬ್ರದ ಹೂವು ಮತ್ತು ಕಾಕಡ ಹೂವು ಎರಡೂ ಇತ್ತು. ಅದನ್ನು ನಾನು ಕಟ್ಕೊಂಡೇ ಇರಲಿಲ್ಲ, ಹಾಗೆ ಇಟ್ಬಿಟ್ಟಿದ್ದೆ. ಛೇ ಮರ್ತೇ ಹೋಗ್ಬಿಡ್ತಲ್ಲ ಅಂತೇಳಿ ಇವಾಗ ಅಡುಗೆಗೆ ಇಟ್ಬಿಟ್ಟು ಬಂದು ಸುಮ್ಮನೆ ಕೂತ್ಕೊಂಡಿದ್ದೆ ಟಿ ವಿ ನೋಡ್ತಾ. ಹೂವು ಐತಲ್ಲ ಕಟ್ಬಿಡು ಅಂದರು ನಮ್ಮತ್ತೆ, ಅದಕ್ಕೆ ಕಟ್ಕೋತಾ ಇದ್ದೀನಿ. ಈಚೆಗಡೆ ಇದ್ದರೆ ಟಿ ವಿ ಶಬ್ದ ಕೇಳಿಸುತ್ತೆ ಅಂತ ರೂಮಿಗೆ ಬಂದೆ, ಆದರೂ ಕೂಡ ನನಗೆ ಟಿ ವಿ ಶಬ್ದ ಇತ್ತು, ಅದಕ್ಕೆ ವಾಯ್ಸ್ ಕೊಡ್ತಾಯಿದ್ದೀನಿ. ಹಾಗೆ ಕುಕ್ಕರ್ ಕೂಗ್ತಾ ಇತ್ತು, ನಮ್ಮತ್ತೆ ಕುಕ್ಕರ್ ಕೂಗ್ತಾ ಇದೆ ಅಂತ ಹೇಳಿದ್ರು. ಸರಿ ಬಿಡು ನಾನೇ ಆಫ್ ಮಾಡ್ತೀನಿ ಅಂದ್ಬಿಟ್ಟು ಅವ್ರು ಎದ್ದೋಗಿ ಆಫ್ ಮಾಡಿಬಿಟ್ಟು ಬಂದು ಕೂತ್ಕೊಂಡ್ರು. ಅಷ್ಟೇ, ಹೂವೆಲ್ಲ ಕಟ್ಟಾದಮೇಲೆ ನಾವು ಊಟ ಊಟ ಮಾಡಿಕೊಂಡು ಲ ಊಟ ಮಾಡ್ಕೊಂಡು ಎಲ್ಲರೂ.
ಮೂಲಂಗಿ ಸಾಂಬಾರು ಜೊತೆಗೆ ಮುದ್ದೆ ನಾನು ತೊಗೊಂಡಿದ್ದೀನಿ ಇವತ್ತು. ಊಟ ಮಾಡಿಕೊಂಡು ಈ ವಿಡಿಯೋನ ನಾನು ಇಲ್ಲಿಗೆ ಊಟ ಮಾಡಿಕೊಂಡು ನಾವು ಇಲ್ಲಿಗೆ ಈ ವಿಡಿಯೋನ ಅಂದರೆ ಇನ್ನೂ ಊಟ ಮಾಡಿಲ್ಲ, ಊಟ ಮಾಡೋಕೆ ಕೂತಿದ್ದೀನಿ. ಊಟ ಮಾಡಿಕೊಂಡು ಇನ್ನೇನಿಲ್ಲ, ಮುಗೀತು ಇಷ್ಟೇ ಇವತ್ತಿನ ದಿನ. ಅದಕ್ಕೆ ಈ ವಿಡಿಯೋನ ನಾನು ಊಟಕ್ಕಿಂತ ಮುಂಚೆನೇ ಇವಾಗಲೇ ಎಂಡ್ ಮಾಡಿ. ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಮಿಸ್ ಮಾಡ್ದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಎಲ್ಲರಿಗೂ ಟೇಕ್ ಕೇರ್, ಹಾಗೆ ಬಾಯ್ ಬಾಯ್.